ನನ್ನ ಹೆಸರು ರಾಮ್ ಚೇತನ್ ಅಂತೇಳಿ, ನಾನು ಸ್ಟೇಟ್ ಸೆಕ್ರೆಟ್ರಿ. ಏನು ಮೊನ್ನೆ ಡೆಲ್ಲಿ ಹೈಕೋರ್ಟಲ್ಲಿ ನ್ಯಾಷನಲ್ ಹೆರಾಲ್ಡ್ ಪ್ರಕರಣವನ್ನು ವಜಾಗೊಳಿಸಲಾಯಿತು. ಇ ಡಿ ಅವರು ಈ ಪ್ರಕರಣವನ್ನು ದಾಖಲಿಸಿದರು. ಅದು ಬಿ ಜೆ ಪಿ ಸರ್ಕಾರದ ಕುಮ್ಮಕ್ಕಿನ ಮೇರೆಗೆ ಇದನ್ನು ಈ ಪ್ರಕರಣವನ್ನು ದಾಖಲೆ ಮಾಡಲಾಗಿತ್ತು. ಆದರೆ ಸತ್ಯಕ್ಕೆ ಜಯ ಇದೆ ಅಂತೇಳಿ ಶ್ರೀಮತಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯವರ ವಿರುದ್ಧ ಏನು ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ನಮಗೆ ಕಾಂಗ್ರೆಸ್ ಪಕ್ಷಕ್ಕಾಗಲಿ ನಮ್ಮ ನಾಯಕರಿಗಾಗಲಿ ಜಯ ಸಿಕ್ಕಿದೆ. ಯಾವತ್ತಿದ್ರೂ ಸತ್ಯ ಆಚೆ ಬಂದೇ ಬರುತ್ತೆ, ಸುಳ್ಳು ಮರೆ ಮಾಚೆ ಮಾಚುತ್ತೆ. ಆದರೆ ಸುಳ್ಳಿನ ಜೊತೆ ಬದುಕ್ತಾ ಇರೋ ಈ ಬಿ ಜೆ ಪಿ ಸರ್ಕಾರಕ್ಕೆ ಇವತ್ತು ನಮ್ಮ ಕಾಂಗ್ರೆಸ್ಸಿಗರಿಂದ ಇವತ್ತು ಒಂದು ಹೋರಾಟದ ಮೂಲಕ ಇವತ್ತು ಆರಂಭವನ್ನು ಕೊಟ್ಟಿದ್ದೇವೆ. ಇವತ್ತು ಅಂತ್ಯ ಅಲ್ಲ, ಇದು ಆರಂಭ ಪ್ರಾರಂಭವಾಗಿದೆ. ಹಾಗಾಗಿ ಈ ಸುಳ್ಳಿನ ರಾಜಕಾರಣ ಇನ್ನು ಮುಂದೆ ನಡೆಯಲು ಭಾರತ ದೇಶದಲ್ಲಿ ಸಾಧ್ಯ ಇಲ್ಲ. ಯಾಕಂದರೆ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಅಂಬೇಡ್ಕರ್ ಕೊಟ್ಟಿರೋ ಕಾನೂನು ಎಲ್ರಿಗೂ ಒಂದೇ ಆಗಿರುತ್ತೆ. ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ, ಅದು ಸಿಕ್ಕಿದೆ ನಮಗೆ ಅಂತ ಹೇಳ್ತೀನಿ. ವಂದನೆಗಳು.
ಸರ್, ಈಗ ಗಾಂಧಿ ವಿಚಾರದಲ್ಲಿ ಕೂಡ ಬಿಜೆಪಿ ಸರ್ಕಾರ ಒಂದು ಇದು ಮಾಡ್ತಾ ಇದೆ, ಅಂದ್ರೆ ಗಾಂಧಿಯನ್ನೇ ಒಂದು ಮರೆಮಾಚುವಂತ ಪ್ರಯತ್ನ.
ಹೌದು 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 ನೋಡಿ, ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ, ಆಯಿತಾ. ಆದರೆ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಟೀ ಮಾರ್ಕೊಂಬಂದರು ಟೀ ಮಾರ್ಕೊಂಬಂದರು ಆದರೆ ಗಾಂಧೀಜಿಯವರು ಹುಟ್ಟಿನಿಂದಲೇ ಶ್ರೀಮಂತರಾಗಿದ್ದರು. ಆದರೆ ಅವರು ಎಷ್ಟು ಸಿಂಪಲ್ ಆಗಿದ್ದರು, ಒಂದು ದೋತಿನ ಕಟ್ಕೊಂಡು ಜೀವನ ಮಾಡ್ತಾಯಿದ್ರು. ಆದರೆ ಇವರು ಬಡತನದಿಂದ ಬಂದಿರತಕ್ಕಂಥವ್ರು ಮೂವತ್ತು ನಲ್ವತ್ತು ಲಕ್ಷ ರೂಪಾಯಿದು ಬಟ್ಟೆ ಹಾಕ್ಕೊಂಡು ಶೋಕಿ ಮಾಡ್ತಾರೆ. ಅಂಥ ಒಂದು ದೇಶಕ್ಕೆ ಕೊಡುಗೆ ಕೊಟ್ಟಿರ್ತಕ್ಕಂಥ ಗಾಂಧಿ ಒಂದು ಫೋಟೋನ ತೆಗಿಲಿಕ್ಕೆ ಇವರು ಮುಂದಾದರೆ ಇವರು ಎಷ್ಟು ನೀಚಗೆಟ್ಟವರು ಅಂತ ಇರ್ಬೋದು ಅಂತ ನೀವೇ ಯೋಚನೆ ಮಾಡಿ. ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರ್ತಕ್ಕಂಥವ್ರು.
ಸರ್, ನೀವು ವೋಟ್ ಚೋರಿ ಬಗ್ಗೆ ಏನು ಮಾತಾಡ್ತಿಲ್ಲ, ಮತ್ತೆ ಎರಡರ ಬಗ್ಗೆ ನೀವು ಎಷ್ಟೊಂದು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ, ಬಿಜೆಪಿ ಏನು ಮಾತಾಡ್ತಾ ಇಲ್ಲ, ಇದಕ್ಕೆ ಯಾಕೆ ಕಾರಣ ಏನು ಅಂತ?
ಅಲ್ಲ, ಅವರು ವೋಟ್ ಚೋರಿ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ ಅಂದರೆ ಅವ್ರು ಕಳ್ಳರು ಯಾವತ್ತೂ ಮಾತಾಡಲ್ಲ ರೀ. ಕಳ್ತನ ಮಾಡಿರೋ ನಾನು ಕಳ್ತನ ಮಾಡಿದ್ದೀನಿ ಅಂತ ಹೇಳ್ತಾರಾ? ಹೇಳೋದಿಲ್ಲ. ಅವರು ಕಳ್ತನ ಮಾಡ್ಕೊಂಡೇ ಬಂದು ಇವತ್ತು ಇಷ್ಟೊಂದು ರಾಜ್ಯಗಳಲ್ಲಿ ಎರಡೆರಡು ರಾಜ್ಯ ಬಿಟ್ಟರೆ ಮಿಕ್ಕಿದ್ದೆಲ್ಲ ರಾಜ್ಯಗಳನ್ನ ಗೆದ್ಕೊಂಡು ಬಂದಿದ್ದಾರೆ, ಕಳ್ತನ ಮಾಡಿ ಗೆದ್ದಿದ್ದಾರೆ. ಹಾಗಾಗಿ ಅವ್ರೇನು ಮಾತಾಡ್ತಾ ಇಲ್ಲ. ನಾವು ಯಾಕೆ ಇಷ್ಟು ಹೋರಾಟ ಮಾಡ್ತಾ ಇದೀವಿ ಅಂದರೆ ನಾವು ಕರೆಕ್ಟಾಗಿದ್ದೀವಿ, ಅವ್ರು ಕಳ್ತನ ಮಾಡಿರೋದನ್ನ ಹಿಡಿತಾ ಇದ್ದೀವಿ. ಹಾಗಾಗಿ ನಮ್ಮ ಹೋರಾಟ ಈ ರೀತಿ ನಡೀತಾ ಇದೆ.
ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾರೆ.
ಹ್ಞೂ
ಹದಿನಾಲ್ಕು ವರ್ಷ ಆದ್ಮೇಲೆ ಎರಡ್ ಸಾವಿರದ ಹದಿನಾಲ್ಕರ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಸ್ಮಾರ್ಟ್ ಸಿಟಿ ಮಾಡ್ತೀನಿ ಅಂತಿದ್ರು, ಎಲ್ಲಿದ್ದಾರೆ? ಮಾಡ್ತಾ ಇದ್ದೀರಾ ಸ್ಮಾರ್ಟ್ ಸಿಟಿನ ಹಾಗಾದ್ರೆ?
ನೋಡ್ರಿ, ಅವರು ಎಲ್ಲ ಸುಳ್ಳು. ಏನು ಇವತ್ತು ಕಾರ್ಯಕ್ರಮಗಳೆಲ್ಲ ಬಿ ಜೆ ಪಿ ಸರ್ಕಾರ ತಂದಿದೋ ಅದೆಲ್ಲ ಕಾಂಗ್ರೆಸ್ ಕಾರ್ಯಕ್ರಮಗಳನ್ನ ತಂದಿದೆ ಹೊರತು ಅವರ ಸ್ವಂತ ಕಾರ್ಯಕ್ರಮಗಳು ಯಾವುದೂ ತಂದಿಲ್ಲ. ಇವತ್ತು ಎಜುಕೇಟೆಡ್ಸ್ ಏನಿದ್ದಾರೆ ಎಲ್ಲ ನಿರುದ್ಯೋಗಿಗಳಿದ್ದಾರೆ. ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಸ್ಕೀಮ್ಗಳನ್ನ ತಂದಿದ್ರು ಅದನ್ನು ಮಾತ್ರ ಇಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ ಹೊರತು ಬೇರೆ ಇವತ್ತಿನ ಜನ್ರೇಷನ್ಗೆ, ಇವತ್ತು ನೋಡಿ ಪ್ರಪಂಚದಾದ್ಯಂತ ಬೇರೆ ಬೇರೆ ಕಂಟ್ರಿಗಳು ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ, ಚೀನಾ ಎಷ್ಟು ಮುಂದೆ ಹೋಗ್ತಾ ಇದೆ, ಆದರೆ ನಮ್ಮ ದೇಶ ಐವತ್ತು ವರ್ಷ ಹಿಂದೆ ಹೋಗ್ತಾ ಇದೆ because of B J P ಸರ್ಕಾರ.
ಯಾಕಂದ್ರೆ ನೀವು ಕಾಂಗ್ರೆಸ್ ಅವ್ರು ಎಪ್ಪತ್ತು ವರ್ಷ ಏನು ಬಿಜೆಪಿ ಎರಡ್ ಸಾವಿರದ ಹದಿನಾಲ್ಕರಿಂದ ಸ್ಮಾರ್ಟ್ ಮೇಕ್ ಇನ್ ಇಂಡಿಯಾ ಮಾಡ್ತಿದೆ, ಇಂಡಿಯಾನ ತುಂಬಾ ಚೆನ್ನಾಗಿ ಮಾಡ್ತಿದೆ, ಅದಕ್ಕೋಸ್ಕರ ಸರ್.
ಇದು ನಗು ನಗು ಬರ್ತಕ್ಕಂಥ ವಿಷಯ. ಬಿ ಕಾಂಗ್ರೆಸ್ ಸರ್ಕಾರ ಏನೂ ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ ಏನೂ ಮಾಡ್ದಲೇ ಈ ಮಟ್ಟದಲ್ಲಿದ್ದಾರಾ? ಅವತ್ತಿನ ಕಾಲದಲ್ಲಿ ಪೋಲಿಯೋ ಕೊಡಿಸಿಲ್ಲ ಅಂದರೆ ಇವತ್ತು ನಮಗೆ ಕೊರೋನಾ ಬಂದಾಗ ತಟ್ಟೆ ಬಡಿಯೋಕ್ಕೆ ಶಕ್ತಿ ಇರ್ತಾ ಇರಲಿಲ್ಲ ಬಿ ಜೆ ಪಿಯವರಿಗೆ, ತಟ್ಟೆ ದೀಪ ಬೆಳಗಕ್ಕೆ ಶಕ್ತಿ ಇರ್ತಿರಲಿಲ್ಲ. ಇವತ್ತೇನಾದರೂ ದೇಶದಲ್ಲಿ ನಾವು ಅನ್ನ ಊಟ ಮಾಡ್ತಾ ಇದ್ದೀವಿ, ಈ ಮಟ್ಟಕ್ಕೆ ಬೆಳವಣಿಗೆ ಆಗಿದೆ, ಕರೆಂಟು, ವಿದ್ಯುತ್ತು, ಡ್ಯಾಮ್ಗಳು ಏನೇ ಇದೆ ಅಂದರೂ ಅದು ಕಾಂಗ್ರೆಸ್ನ ಕೊಡುಗೆ. ಇವತ್ತು ಎಜುಕೇಷನ್ ಪಡಿತಾ ಇದೀವಿ ಅಂದರೆ ಅದು ಕಾಂಗ್ರೆಸ್ನ ಕೊಡುಗೆ. ಇವತ್ತು ಉದ್ಯೋಗ ಸಿಗ್ತಾ ಇದೆ ಅಂದರೆ ಅದು ಕಾಂಗ್ರೆಸ್ನ ಕೊಡುಗೆ. ಇವತ್ತು ನಾವು ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದ್ದೀವಿ ಅಂದರೆ ಅದು ಕಾಂಗ್ರೆಸ್ಸಿನ ಕೊಡುಗೆ. ಬಿ ಜೆ ಪಿದು ಏನೂ ಇಲ್ಲ.
ಹಾ ಸರ್, ಇನ್ನೊಂದು ವಿಚಾರ, ರಾಜ್ಯದಲ್ಲಿ ಸಿಎಂ ಚರ್ಚೆ ಭಾರಿ ಆಗ್ತಾ ಇದೆ. ನಿನ್ನೆ ಸದನ ಕೂಡ ಸಿಎಂ ನ ಕೆಳ ಕೆಡಿಸ್ತಿದ್ರು ಬಿಜೆಪಿ ಅವರು. ನೀವೇನ್ ಹೇಳ್ತೀರಾ ಅದ್ರ ಬಗ್ಗೆ?
ಅವರಿಗೆ ಬಿ ಜೆ ಪಿಯವರಿಗೆ ಅಲ್ಲ, ಬಿ ಜೆ ಪಿಯವರಿಗೆ ಮಾಡೋಕ್ಕೆ ಬೇರೆ ಕೆಲಸ ಏನಿಲ್ಲ.
ಯಾಕಂದ್ರೆ ರಾಜ್ಯದಲ್ಲಿ ತುಂಬಾ ಇದರ ಪೆಂಡಿಂಗ್ ಇದೆ, ಅದಕ್ಕೆ.
ಅವರಿಗೆ ವಿರೋಧ ಪಕ್ಷದ ಕೆಲಸನೇ ಸರಿಯಾಗಿ ಮಾಡೋಕ್ಕೆ ಬರ್ತಾ ಇಲ್ಲ. ಏನಾದರೂ ಒಂದು ಪಾಯಿಂಟ್ ಬೇಕು, ಇದನ್ನು ಇಟ್ಕೊಂಡು ಈ ಥರ ಓಡಾಡ್ತಾ ಇದ್ದಾರೆ. ಒಂದು ಮೀಡಿಯಾಗೆ ಒಂದು ಟಿ ಆರ್ ಪಿ ಬೇಕು, ಅದಕ್ಕೋಸ್ಕರ ಅವರು ಅವರಿಗೂ ಒಂದು ಏನಾದರೂ ಮಾತಾಡಬೇಕಲ್ಲ, ಮಾತಿನ ಚಟ ಇರಬೇಕಲ್ಲ, ಅದಕ್ಕೆ ಈ ಥರ ಮಾತಾಡ್ತಾರೆ.
ಕೇಂದ್ರದಲ್ಲಿ ಅಸಮರ್ಥ ವಿರೋಧ ಪಕ್ಷ ನಾಯಕ ಅಂತೆ, ರಾಜ್ಯದಲ್ಲಿ ಹಂಗಾರೆ ಒಳ್ಳೆ ನಾ- ವಿರೋಧ ಪಕ್ಷ ನಾಯಕ ಇದ್ದಾರಾಗಾದ್ರೆ?
ಹಾಂ,
ಕೇಂದ್ರದಲ್ಲಿ ವಿರೋಧ ಪಕ್ಷ ಅಸಮರ್ಥ ವಿರೋಧ ಪಕ್ಷ ನಾಯಕ ಅಂತೆ ರಾಹುಲ್ ಗಾಂಧಿ ಅವರು, ರಾಜ್ಯದಲ್ಲಿ ಹಾಗಾದ್ರೆ ಒಳ್ಳೆ ವಿರೋಧ ಪಕ್ಷ ನಾಯಕರು ಇದ್ದಾರಾಗಾದ್ರೆ?
ಇಲ್ಲ, ಕೇಂದ್ರದಲ್ಲಿ ಸಮರ್ಥ ವಿರೋಧ ಪಕ್ಷದ ನಾಯಕರಿದ್ದಾರೆ, ರಾಜ್ಯದಲ್ಲಿ ಅಸಮರ್ಥ ವಿರೋಧ ಪಕ್ಷದ ನಾಯಕರಿದ್ದಾರೆ.
Okay sir.
Okay.
Chetan.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.